ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಕೆಲಸದ ಮೇಲೆ ಪಕ್ಕದೂರಿಗೆ ಹೋಗ್ತಾ ಇದ್ದೀನಿ, ಅಂದರೆ ದೇವನಹಳ್ಳಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ದೇವನಹಳ್ಳಿ ಕಡೆ ಎಲ್ಲ ಹೋಗಿ ಓಡಾಡ್ಕೊಬರೋಣ. ಇವತ್ತೇನಂದರೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ಮಳೆ ಬೀಳ್ತಾ ಇದೆ, ಬೈಕಲ್ಲಿ ಹೋಗೋಕ್ಕಾಗೋದಿಲ್ಲ, ಟಿಕೆಟ್ ಕೂಡ ತಗೊಂಡಿದ್ದಾಯಿತು. ಓಕೆ ಬನ್ನಿ, ಇವತ್ತು ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಟ್ಸ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ದೇವನಹಳ್ಳಿ ಸೈಡ್ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ. ಇದು ಬಂದು ವಿಜಯಪುರ. ಇವಾಗ ವಿಜಯಪುರಕ್ಕೆ ಬಂದಿದ್ದಾಯಿತು. ನೆಕ್ಸ್ಟು ಇಲ್ಲೊಂದು ಬಸ್ ಸಿಕ್ಕಿ ದೇವನಹಳ್ಳಿ ಸೈಡ್ ನಾವು ಹೊರಡಬೇಕು.
ಬಾರೆ ಬೇಗ ಹೋಗಿ ಅಪಾರ್ಟ್ಮೆಂಟ್ ಕೊಡೋಣ.
ಓಕೆ ಫ್ರೆಂಡ್ಸ್, ದೇವನಹಳ್ಳಿಯಿಂದ ಬಂದಿದ್ದಾಯಿತು. ಏನಂದರೆ ಬೆಳಗ್ಗೆ ಬೆಳಗ್ಗೆ ಬೈಕಲ್ಲಿ ಹೋಗ್ಬೇಕು ಅಂತ ತಿಳ್ಕೊಂಡಿದ್ರೆ, ಆದರೆ ಏನು ಮಾಡೋದು, ನಾವು ಹೋಗೋ ಟೈಮಲ್ಲೇ ಮಳೆ ಹಿಡ್ಕೊಬಿಡ್ತು. ಮಳೆ ಹಿಡ್ಕೊಂಡಿದ್ದ ಕಾರಣ ಬೈಕಲ್ಲಿ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಯಾಕಪ್ಪ ಆರಾಮಾಗಿ ಬಸ್ಸಲ್ಲಿ ಹೋಗ್ಬಿಡೋಣ ಅಂದ್ಬಿಟ್ಟು ಬಸ್ಸಲ್ಲಿ ಹೋದರೆ ಸುಮಾರು ಒಂದು ಅರ್ಧ ಗಂಟೆ ಜರ್ನಿ ಬಸ್ಸಲ್ಲಿ ಹೋದರೆ, ಅದೇ ಬೈಕ್ ಎತ್ಕೊಂಡು ಹೋದರೆ ಸುಮಾರು ಒಂದು ಹತ್ತು ಒಂದು ಹತ್ತು ಹದಿನೈದು ನಿಮಿಷ ಜರ್ನಿ ಅಷ್ಟೇ, ಆರಾಮಾಗಿ ಹೋಗ್ಬಿಡ್ಬೋದು. ನಮಗೇನು ಜಾಸ್ತಿ ದೂರ ಇಲ್ಲ, ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಓಕೆ, ಹೊರ್ಟ್ ಬಂದಿದ್ದಾಯಿತು. ಇವತ್ತು ತೋಟದಲ್ಲಿ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಆದರೆ ಏನು ಮಾಡೋದು, ತ್ಯಾಮ ಅದು ಬೇರೆ, ಈ ಕಡೆ ಬೇರೆ ಓಡ್ ಬಂದಿದ್ದೆ. ಇಲ್ಲಿ ಅಲ್ಲಿಂದ ಬರೋ ಸಾಕನೆ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗೋಗಿದ್ದು. ಇನ್ನು ತ್ಯಾಮ ಏನು ಕನ್ನಡ ಕೆಲಸ ಮಾಡೋಕ್ಕೆ ಬೇಜಾರು, ಬೋರ್ ಹೊಡಿತೈತೆ. ತ್ಯಾಮ ಬೇರೆ, ತ್ಯಾಮ ಇಲ್ಲಾಂದ್ರೆ ಏನೋ ಒಂದು ಕೆಲಸ ಮಾಡಿ ದಬ್ಬಾಕ್ಬೋದಿತ್ತು. ಆದರೆ ಏನು ಮಾಡೋದು, ಸಿಕ್ಕಾಪಟ್ಟೆ ಒಂದು ತ್ಯಾಮ. ಅದಕ್ಕೋಸ್ಕರ ಇವತ್ತು ಬೇಡ ಕೆಲಸ ಅಂದ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೊಂತ ಇದ್ದೀವಿ. ಮತ್ತೆ ನಾಳೆ ತೋಟದಲ್ಲಿ ಮತ್ತೆ ಕಂಟಿನ್ಯೂ ಕೆಲಸ ಇರುತ್ತೆ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ದೇವನಹಳ್ಳಿ ಸೈಡು ನೈಟ್ ಹೊತ್ತು ಯಾರಾದರೂ ಜರ್ನಿ ಮಾಡಿದ್ರೆ ಪ್ಲೀಸ್ ಇದು ಇದಕ್ಕೋಗಿ ನೀವು ಊಟ ಮಾಡಿರಿ. ಯಾವುದಪ್ಪ ಅಂತ ಹೇಳಿದ್ರೆ, ಆ ದೇವನಹಳ್ಳಿ ದೇವನಹಳ್ಳಿನಲ್ಲಿ ಬಸ್ ಸ್ಟಾಪ್ ಇದೆಯಲ್ಲ, ಆ ಒಂದು ಬಸ್ ಸ್ಟಾಪ್ ಹತ್ರ ಫುಟ್ಪಾತ್ ಮೇಲೆ ಹೋಟ್ಲುಗಳಿದ್ದಾವೆ. ಏನು ಮಾಡ್ತಾರಂದರೆ ಸಖತ್ತಾಗಿ ಮಾಡ್ತಾರೆ, ಸೂಪರ್ ಅಡುಗೆ ಅಂತಲೇ ಹೇಳ್ಬೋದು. ಒಂದೇ ಹೋಟ್ಲಲ್ಲ, ಸುಮಾರು ಹೋಟ್ಲುಗಳು ಬಂಡಿಗಳು ನಿಂತಿರುತ್ತೆ ಅಲ್ಲಿ. ನಮ್ಗೇನು ಬೇಕು, ಎಗ್ ರೈಸು, ಕಬಾಬು, ಮತ್ತು ನೂಡಲ್ಸು, ಪೂರಿ, ಚಿತ್ರಾನ್ನ, ವಡೆ, ಮತ್ತು ಚಪಾತಿ ಊಟ, ಮತ್ತು ಮುದ್ದೆ ಊಟ, ನಮ್ಗೇನು ಬೇಕು ಪರೋಟ ಊಟ ಪ್ರತಿ ಒಂದು ಕೂಡ ಸಿಗುತ್ತೆ. ನೀವೇನಾದರೂ ದೇವನಹಳ್ಳಿ ಸೈಡು, ಅದು ನೈಟ್ ಟೈಮ್ ಮಾತ್ರ ಸಿಗೋದು. ಸಂಜೆ ಒಂದು ಏಳು ಗಂಟೆಗೆ ಶುರು ಆಗ್ಬೋದೇನೋ ಗೊತ್ತಿಲ್ಲ, ನಾವು ಹೋಗಿ ತಿಂದು ಸುಮಾರು ದಿನ ಆಗೋಯ್ತು. ಆದರೆ ನಾವು ಹೋಗಿದ್ದು ಡೇ ಟೈಮು. ಡೇ ಟೈಮಲ್ಲಿ ಹಾಲಲ್ಲಿ ಫುಟ್ಪಾತ್ ಮೇಲೆ ಹೋಟ್ಲುಗಳು ಯಾವುದು ಕೂಡ ಇರೋದಿಲ್ಲ. ಆದರೆ ನೈಟ್ ಟೈಮ್ ಅಂತೂ ಸಖತ್ತಾಗಿ ಬಂಡಿಗಳು ನಿಂತಿರುತ್ತೆ. ನಮ್ಗೆ ಯಾವ್ದು ಬೇಕೋ ಯಾವ್ದು ಇಷ್ಟ ಆಗುತ್ತೋ ಆರಾಮಾಗಿ ಊಟ ಮಾಡ್ಕೊಬರ್ಬೋದು. ನಾವೇನಪ್ಪ ಅಂತ ಹೇಳಿದ್ರೆ, ಮೊದಲೆಲ್ಲ ನಾವು ಅದೇ ರೂಟಲ್ಲಿ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದು. ಈ ದೇವನಹಳ್ಳಿ ಟೋಲ್ ಹಾಕೋಕ್ಕಿಂತ ಮುಂಚೆ ಅದೇ ಹೋಟ್ಲಲ್ಲಿ ನಾವು ಜಾಸ್ತಿ ಸಿಕ್ಕಾಪಟ್ಟೆ ಊಟ ಮಾಡ್ತಾಯಿದ್ದೋ. ಆದರೆ ಟೋಲ್ ಹಾಕ್ಬಿಟ್ರು, ಆ ಕಡೆ ಟೋಲ್ ಫೀಸ್ ಜಾಸ್ತಿ, ಅದಕ್ಕೋಸ್ಕರ ಹೊಸಕೋಟೆ ರೂಟ್ ಹಿಡ್ದು ಹಿಡ್ಕೊಂಬಿಟ್ರು ಗಾಡಿಗಳವರೆಲ್ಲ, ತರಕಾರಿ ಟೆಂಪೋಗಳೆಲ್ಲ ಹೊಸಕೋಟೆ ರೂಟ್ ಹಿಡ್ಕೊಂಬಿಡ್ತು. ಯಾಕಂತ ಹೇಳಿ ದೇವನಹಳ್ಳಿ ದೇವನಹಳ್ಳಿ ಟೋಲ್ ಸಿಕ್ಕಾಪಟ್ಟೆ ಚಾರ್ಜ್ ಜಾಸ್ತಿ ಮಾಡ್ತಾರೆ, ಅದಕ್ಕೋಸ್ಕರ. ಆದರೆ ಕೆಲವೊಂದು ಹೋಗುತ್ತೆ, ಆದರೆ ಜಾಸ್ತಿ ಯಾರು ಕೂಡ ಹೋಗೋದಿಲ್ಲ, ಅಪರೂಪ. ಏನಾದರೂ ಈ ಕಡೆ ಹೊಸಕೋಟೆ ರೂಟ್ ಏನಾದರೂ ಜಾಮ್ ಆದರೆ ಆ ಕಡೆ ಜಂಪ್ ಆಗ್ತೀವಿ, ಇಲ್ಲಾಂದರೆ ಮಾಮೂಲಿ ಇದೇ ಹೊಸಕೋಟೆ ರೂಟಲ್ಲಿ ನಾವು ಓಡಾಡೋದು. ಏನಂದರೆ ನೀವೇನಾದರೂ ದೇವನಹಳ್ಳಿ ಸೈಡ್ ನೈಟ್ ಟೈಮ್ ಯಾರಾದರೂ ಹೋದರೆ ದಯವಿಟ್ಟು ವಿಸಿಟ್ ಮಾಡಿರಿ, ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಬರ್ಬೋದು. ಈ ಹೈಟೆಕ್ ಹೋಟ್ಲಲ್ಲಿ ಇನ್ನೂರು ರೂಪಾಯಿ ಕೊಟ್ಟರು ಕೂಡ ಹೊಟ್ಟೆ ತುಂಬ ಊಟ ಸಿಗೋಲ್ಲ ನಮಗೆ. ಆದರೆ ಫುಟ್ಪಾತ್ ಮೇಲೆ ಇರೋ ಒಂದು ಹೋಟ್ಲುಗಳಲ್ಲಿ ನೂರು ರೂಪಾಯಿ ಇದ್ದರೆ ಸಾಕು, ಆರಾಮಾಗಿ ಹೊಟ್ಟೆ ತುಂಬಿಸ್ಕೊಬರ್ಬೋದು. ಎರಡು ಪೂರಿ, ಹಾಫ್ ಚಿತ್ರಾನ್ನ, ಎರಡು ಇಡ್ಲಿ, ವಡೆ, ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆರಾಮಾಗಿ ಬಿಂದಾಸ್ತಾಗಿ ಬರ್ಬೋದು ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತು ಟ್ರಾವೆಲ್ ಮಾಡಿದ್ದೆ, ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾಯಿತು. ಇನ್ನು ಇವತ್ತು ತೋಟದಲ್ಲಿ ಏನೂ ಕೂಡ ಕೆಲಸ ಮಾಡಿಲ್ಲ, ಸುಮ್ಮನೆ ಬಂದೆ. ಹೂವು ಕಿತ್ರಿ, ಹೂವು ಕಿತ್ಬಿಟ್ಟು ಆ ಕಡೆ ಮನೆ ಕಡೆ ಹೋದರು. ಈ ಕಡೆ ನಾನೇಪ್ಪ ಏನಾನ ನಾನೇ ಅಪ್ಪ ಮಾಡೋದು ಅಂದ್ಬಿಟ್ಟು ಮನೆಗೆ ಹೋದರೆ ಅದೇ ಟಿ ವಿ, ಅದೇ ಸೀರಿಯಲ್ಗಳು, ಅದೇ ಪಿಕ್ಚರ್ಗಳು ಹಾಕಿದ್ದೆ ಹಾಕ್ತಾ ಇರ್ತಾರೆ. ಅದನ್ನು ನೋಡೋಕೆ ಒಂಥರ ಬೋರು. ಅದಕ್ಕೆ ಸಂಜೆವರೆಗೂ ಇಲ್ಲಿ ಟೈಮ್ ಪಾಸ್ ಮಾಡ್ಕೊಳೋಣ ಅಂದ್ಬಿಟ್ಟು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಏನು ಮಾಡೋದು ಅಲ್ವಾ?
ಮನೆಗೆ ಹೋಗಿ ಟಿ ವಿ ಆನ್ ಮಾಡಿದ್ರೆ ಹಾಕಿ ಸೀರಿಯಲ್ಲೇ ಹಾಕ್ತಾರೆ. ಆ ಸೀರಿಯಲ್ಗಳ ಒಂದು ಡೈಲಾಗ್ ಹೊಡೆಯೋ ಸಾಕನೆ ನೂರಾರು ಮ್ಯೂಸಿಕ್ ಹಾಕಿ ಆಮೇಲೆ ಡೈಲಾಗ್ ಹೊಡಿತಾರೆ. ಆ ಥರ ಒಂದು ಇದು ಸೀರಿಯಲ್ಲೆಲ್ಲ ನಿಮಗೆ ಚೆನ್ನಾಗಿ ಗೊತ್ತು. ಇನ್ನು ಈ ಫಿಲಮ್ಗಳ ಕತೆ ಬಂದರೆ ನಾನು ಹುಟ್ದಾಗಿಂದ ಹಾಕಿದ್ದೇ ಹಾಕ್ತಾರೆ, ಹಾಕಿದ್ದೇ ಹಾಕ್ತಾರೆ. ನೋಡಿ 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 ನಮಗಂತೂ ಫುಲ್ಲು ಅವ್ರು ಏನೇನು ಮಾತು, ಅವ್ರು ಏನು ಮುಂದಕ್ಕೆ ಏನು ಸ್ಟೋರಿ ಬರುತ್ತೆ ಅಂತ ನಮಗೂ ಕೂಡ ತುಂಬ ಚೆನ್ನಾಗಿ ಮೈಂಡಲ್ಲಿ ರೆಕಾರ್ಡ್ ಆಗಿಬಿಟ್ಟಿದೆ ಅಲ್ವಾ. <laughs> ಅದ್ರ ಬದಲು ಇಲ್ಲೇ ವಾಕಿಂಗ್ ಮಾಡ್ಕೊಂಡಿರೋಣ ಅಂದ್ಬಿಟ್ಟು ವಾಕಿಂಗ್ ಮಾಡ್ಕೊಂಡು ಓಡಾಡ್ಕೊಂಡು ವ್ಲಾಗು ಕೂಡ ಮಾಡ್ತಾ ನಿಮ್ಮ ಜೊತೆಗೆ. ಹಾಗೆ ಫ್ರೆಂಡ್ಸ್, ಏನಪ್ಪ ಅಂದರೆ ನಮ್ಮ ಡ್ರ್ಯಾಗನ್ದು ಹೂವು ತೋರಿಸಿದ್ನಲ್ವ, ಮುಗ್ಗು ನೋಡಿ, ಹೂವು ಓಪನ್ ಆಗಿ ಇವಾಗ ಆ ಹೂವು ಎಲ್ಲ ಮುಗ್ಗೋಗ್ತಾ ಇದೆ. ನಾನು ಎಷ್ಟೇನಾಗುತ್ತೆ, ಕಾಯಿ ಬರ್ಬೋದಾ ಏನೋ ಗೊತ್ತಿಲ್ಲ ಕಣ್ರಿ. ಇದೇ ಫಸ್ಟ್ ಟೈಮ್ ನಾನು ಬೆಳೆದಿರೋದು ಡ್ರ್ಯಾಗನ್ನು, ಯಾವತ್ತೂ ಕೂಡ ಬೆಳೆದವನಲ್ಲ. ಓಕೆ, ಮುಂದಕ್ಕೆ ಏನಾಗುತ್ತೋ ಕಾದು ನೋಡೋಣ, ವೆಯ್ಟಿಂಗ್ ಮಾಡೋಣ, ವೈಟ್ ಅಂಡ್ ಸಿ. ಇದು ಏನಪ್ಪ ಅಂದ್ರೆ ಹೆಸರುಘಟ್ಟ ಸೈಡ್ ಹೋಗೋವಾಗ ನಮ್ಮಪ್ಪ ಒಂದು ತೋಟದಲ್ಲಿ ಈ ಡ್ರ್ಯಾಗನ್ದು ಒಂದು ಇದನ್ನ ನೋಡಿ ಅಲ್ಲಿ ಒಂದು ಅಂಬನ ಕಿ ಕಟ್ ಮಾಡ್ಕೊಂಬಂದರು. ಕಟ್ ಮಾಡ್ಕೊಂಬಂದು ಕೊಟ್ಟರು. ನಾನು ಈ ಯೂಟ್ಯೂಬಲ್ಲಿ ಎಲ್ಲ ನೋಡಿದ್ರಲ್ವ, ಅದೇ ರೀತಿಯಾಗಿ ಒಂದು ಕಲ್ಲತ್ರ ಹೂಣ್ದೆ. ಕಲ್ಲತ್ರ ಹೂಣಿ ಅದಾದಮೇಲೆ ಬೆಳೀತು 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 ಅದಕ್ಕೊಂದು ಟೈರ್ ಹಾಕಿ ಬಿಟ್ಟೆ. ಅದು ಬಡ್ಕ ಅದು ಬೆಳೀತಾನೆ ಇದೆ. ಫ್ರೆಂಡ್ಸ್, ಯಾರೆಲ್ಲ ದೇವನಹಳ್ಳಿನಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ದಯವಿಟ್ಟು ಹಾಯ್ ಅಂತ ಕಮೆಂಟ್ ಮಾಡಿ. ಎಷ್ಟು ಜನ ದೇವನಹಳ್ಳಿ, ದೇವನಹಳ್ಳಿನೇ ಅಲ್ಲ ಸುತ್ತಮುತ್ತ ದೇವನಹಳ್ಳಿ, ಬಚಾಪುರ, ಇನ್ನು ಯಾವುದ್ಯಾವುದೋ ಊರೈತೆ, ಸಿಕ್ಕಾಪಟ್ಟೆ ಊರ ಹೆಸರು ಐತೆ, ಜ್ಞಾನ ಬರ್ತಿಲ್ಲ. ದೇವನಹಳ್ಳಿ ಸುತ್ತಮುತ್ತ ಯಾವ್ಯಾವ ಊರಿದೆ, ಅಲ್ಲಿ ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ದಯವಿಟ್ಟು ನಿಮ್ಮ ಊರ ಹೆಸರು ಮತ್ತು ಕಮೆಂಟ್ ಕಮೆಂಟಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಸು ದೇವನಹಳ್ಳಿ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ ಅಂತ ನಮಗೂ ಕೂಡ ನಾವು ಗೊತ್ತಾಗುತ್ತೆ. ಓಕೆ, ಇನ್ನು ನಮ್ಮ ಕುರಿಗಳು ಏನು ಮಾಡ್ತಾ ಇದ್ದೇವೆ ನೋಡ್ಕೊ ಬರೋಣ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಮ್ಮ ಕುರಿಗಳ ಮ್ಯಾಕೆಗಳು ತೋರಿಸಿ ತುಂಬ ದಿನ ಆಯಿತು. ಯಾಕೆ ಮಾತಾಡಿಸ್ತಾ ಇದೆಯಾ? ತಿನ್ನೆ. ಯಾಕೆ ಇವಾಗ? ಹೋದ ಜಮ್ದಾಗೆಲ್ಲ ನನ್ನ ಹೆಂಡ್ರಾಗಿದ್ದ ನೀನ, ಇಲ್ಲ ನನ್ನ ಲವರ್ ಆಗಿದ್ದ? ಬಂದರೆ ಸಾಕು ಈ ಥರ ಮುದ್ದಾಡ್ತೀಯ, ಮುದ್ದಾಡ್ ಮಾತಾಡ್ಸ್ತೀಯ. ಬಿತ್ರಿ ಮೇಯ್. ನೀವೇನ್ರ ಮಾಡ್ತಾಯಿದ್ದೀರಾ ಅಕ್ಕ ಬುಕ್ಕ? ನನ್ನ ಮಕ್ಕಳು ಇಬ್ರಿಗೆ ಈ ರೂಮ್ ಬೇಕು. ಹಾಂ, ನೀವೇನು ಗಂಡ ಹೆಂಡ್ತೀನಾ? ಹಾಂ ಅಲ್ರೋ, ನೀವೇನು ಗಂಡ ಹೆಂಡ್ತೀನೇನ್ರೋ? ನನ್ನ ಮಕ್ಳು ನಿಮ್ಮಿಬ್ರಿಗೆ ಎಷ್ಟು ದೊಡ್ಡ ರೂಮ್ ಬೇಕಾ ನಿಮಗೆ? ಹಾಂ, ಮೈ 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 ಏ ಬರಲಿ ಬರಲಿ, ಏನಾದರೂ ಮಾಡು, ಕಿವಿ ಮಾತ್ರ ಮುಟ್ಬೇಡ. ಕಿವಿ ಮುಟ್ಟಿದ್ರೆ ನಮ್ಗೆ ಆಗೋದಿಲ್ಲ. ಆ ಥರ ಜಾತಿ ಇವ್ರದ್ದು. ಓಕೆ, ಇವ್ರೇನು ಮಾಡ್ತಾ ಇದ್ದಾರೆ? ಇವ್ರು ಮೇಯ್ತಾ ಇದ್ದಾರೆ ಪಾಪ. ನಾನು ಇವ್ರನ್ನ ಮಾತಾಡ್ಸ್ತಾ ಇರೋದು, ನಿನ್ನ ಮಾತಾಡಿಸ್ತಾ ಇಲ್ಲ ಲೇ ಎಗ್ಗುಬೆ. ಓಹ್, ಯಾರನ್ನೂ ಮಾತಾಡಿಸ್ಬಾರ್ದು, ನಿನ್ನೊಬ್ಬಳನ್ನೇ ಮಾತಾಡಿಸ್ಬೇಕಾ? ಅದೇ ಹೋದ ಜಮ್ದಾಗೆಲ್ಲ ನೀನು ನನ್ನ ಹೆಂಡ್ರ ಇಲ್ಲ ಲವ್. ಅಯ್ಯ ತೇರಿಕೆ ಗುಮ್ತೀಯಾ? ಇವೆಲ್ಲ ಇಟ್ಕೊಬೇಡ. ಹ್ಞೂ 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 ಲೇ, ನೀನು ಹೆಂಗ್ಸು ಕಣೆ, ಗುಮ್ತೀಯ ನೀನು? ಥೂ.
ಹೋದ ಜನ್ಮದಾಗೆಲ್ಲ ನನ್ನ ಹೆಂಡ್ರು ನನ್ನ ಲವರ್ ಆಗಿದ್ಲೇನೋ, ಅದಕ್ಕೆ ನಾನು ನೋಡ್ರಿ ಇಷ್ಟು ಲವ್ ನಿಂಗೆ ಅಲ್ಲೇನೆ ಅಲ್ವಾ? ಏನು ಹಂಗೋದ್ರ ಬಿಟ್ಟೆಲೇ, ಹಂಗೋದ್ರಕ್ಕೋಬೇಡ. ಅಯ್ಯೋ, ನೀವು ಸುಮ್ಮನೆ ಹಿಂಗೆ ಒದರ್ತೀರಾ? ಆ ಮೈ ಮೇಲೆ ಏನಾನ ನೀರಿದ್ರೆ ಸುಮ್ಮನೆ ನೀವು ಒದರ್ತೀರಾ. ಆದರೆ ನಮ್ಮ ಮನುಷ್ಯರು ನೀವು ಒದ್ರದೆ ಓ ಅಪ್ಪಣೆ ಕೊಟ್ರು ಅಂದ್ಬಿಟ್ಟು ಮುಚ್ಚೆತ್ಕೊಂಡು ಬರ್ತಾರೆ ಕಡಿಯೋದಕ್ಕೆ. ಅಯ್ಯೋ ಗೂಬೆ, ಎಲ್ಲಾದರೂ ಹೊಡೆದ್ರು ಬಿಡಿಯ ಹೋಗಿ ದೇವಸ್ಥಾನ ಮುಂದೆ ಮಚ್ಚೆತ್ಕೊಂಡು ಕ ಮಾರಮ್ಮನ ದೇವಸ್ಥಾನ ಮುಂದೆನೋ ಕಾಟೇರಮ್ಮನ ದೇವಸ್ಥಾನ ಮುಂದೆನೋ ಹೋಗಿ ಒದ್ರು ಬಿಡಿ ಹಂಗೆ ಮಚ್ಚೆತ್ಕೊಂಬಂದು ಕೊಟ್ಟು ಕಟಾವಂತ ಗೊಯ್ಗುಡ್ಸ್ಬಿಡ್ತಾರೆ ನಿನ್ನ. ಅಯ್ಯೋ ಗೂಬೆ, ಇನ್ನ ನಮ್ಮ ಮನುಷ್ಯರ ಬುದ್ಧಿ ಗೊತ್ತಿಲ್ಲ ನಿಂಕ? ಹಾಂ, ತಲೆ ಮೇಲೆ ನೀರು ಹಟ್ತಾರೆ, ಅದನ್ನ ನೀವು ತಲೆ ಮೇಲೆ ನೀರು ಐತೆ ಅಂದ್ಬಿಟ್ಟು ಚ ಚಕ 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 ಅಂತ ಅಲ್ಲಾಡಿಸ್ತೀರಾ. ಆ ರೀತಿಯಾಗಿ ಅಲ್ಲಾಡ್ಸಿದ ಸಾಕನ ಮಚ್ಚೆತ್ಕೊಂಬಂದು ಕಟಾವ್ ಒಂದು ಕಟ್ ಮಾಡಿಬಿಟ್ಟು ಗುಳುಕ್ ಅನ್ಸ್ಬಿಡ್ತಾರೆ. ಅರ್ಥ ಆಯ್ತಾ? ಗೂಬೆ ನೀನು, ನಿಂಗೇನು ಗೊತ್ತು, ಹೋಗು.
ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಇನ್ನು ಸಂಜೆ ಆಗ್ತಾ ಬಂದಿದೆ. ಮತ್ತು ನಾಳೆ ತೋಟ ಕಡೆ ಬಂದು ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಹಾಗೆ ಇದೇ ರೀತಿಯಾಗಿ ನಮ್ಮ ಇದೇ ರೀತಿಯಾಗಿ ವೀಡಿಯೋಸ್ನ ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಮಾಡೋ ಈ ರೀತಿಯಾಗಿ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.